ಇವತ್ತು ಎಂತ ಸ್ಪೆಷಲ್ ಗೊತ್ತಿಲ್ಲ. 10 ನಿಮಿಷ ಅಲ್ಲ, 20 ನಿಮಿಷ ಆಯಿತು, ಆದರೆ ಸಹ ಇನ್ನೂ ಸಹ ಬರಲಿಲ್ಲ.
ಬುಡು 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 ಬುಡು. ಹಾಂ.
ನವರಾತ್ರಿ ಅಂದರೆ ಹಾಗೆ ಅಲ್ವಾ, ಎಲ್ಲ temple ವಿಸಿಟ್. ನಮ್ಮ ಮನೆಯ ಪಕ್ಕದ ಗುಡ್ಡೆಯಲ್ಲಿ ಉಂಟಲ್ಲ, ತುಂಬ ಕೇಪಳ ಹೂವು ಆಯಿತಾ. ಹಾಗೆ ನಾನು ಕೇಪಳ ಹೂವು ಎಲ್ಲ ಕೊಯ್ದುಕೊಂಡು ಬಂದೆ. ಫಸ್ಟಿಗೆ ಒಮ್ಮೆ ಹೋಗಿ ಸ್ವಲ್ಪ ತಂದಾಯ್ತಾ, ಮಳೆ ಬಂತು ಅಂತ ಹೇಳಿ ಹಿಂದೆ ಬಂದೆ. ಆಮೇಲೆ ಮತ್ತೆ ಹೋಗಿ ಒಂದಷ್ಟು ಕೊಯ್ದುಕೊಂಡು ಬಂದೆ. ಅದನ್ನೀಗ ಎಂತ ಹೇಳೋದು, ಹಜಪುದು ಅಂತ ಹೇಳ್ತೇವಲ್ಲ, ಅಂದರೆ ಬೇರ್ಪಡಿಸಿಡುವ ಕೆಲಸ ನಾನು ಮಾಡ್ತಾ ಇದ್ದೇನೆ. ಕೇಪಳ ಹೂವಿಗೆ ಸಾಧಾರಣವಾಗಿ ನಾಲ್ಕೇ ಎಸಳು ಇರುವುದಲ್ಲ, ಆದರೆ ಐದು ಎಸಳಿದು ಸಿಕ್ಕಿದ ಕೂಡಲೇ ನಾವು ಅದನ್ನು ಸಪ್ರೇಟಾಗಿ ಇಡಬೇಕಂತೆ ದೇವರಿಗೆ ಅಂತ ಹೇಳಿ. ದೇವರಿಗೆ ಅದು ಬಹಳ ವಿಶೇಷ ಅಂತೆ. ಹಾಗಾಗಿ ಅದನ್ನು ನಾನು ಸಪ್ರೇಟಾಗಿ ಇಟ್ಟಿದ್ದೇನೆ. Hi, good evening, welcome to AshwiniVlogs. ಇವತ್ತು ಎಂಥ ಸ್ಪೆಷಲ್ ಗೊತ್ತಿಲ್ಲ, ನನ್ನ ತಂಗಿಯ ಮನೆಯಲ್ಲಿ ದುರ್ಗಾ ನಮಸ್ಕಾರ ಪೂಜೆ. ನವರಾತ್ರಿ ಇರುವಾಗ ಪ್ರತಿ ವರ್ಷ ಕೂಡ ಒಂದು ದಿವಸ ಅವರ ಮನೆಯಲ್ಲಿ ಪೂಜೆ ಆಗ್ತದೆ. ಇದೀಗ ಇಷ್ಟು ಹೂ ಅಲ್ಲಿಗೆ ಕೊಂಡೋಗ್ಲಿಕ್ಕೆ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡಿ ಇಟ್ಟದು. ಹಾಯ್, ನೋಡಿ ನಾನು ಹೊರಟೆಲ್ಲಾಗಿದೆ. ಈಗ ನಾವು ತಂಗಿಯ ಮನೆಯಲ್ಲಿ ನಡೆಯುವಂತಹ ದುರ್ಗಾ ನಮಸ್ಕಾರ ಪೂಜೆಗೆ ಹೋಗ್ತಾ ಇದ್ದೇವೆ ಆಯಿತಾ. ನನ್ನ ಹಸ್ಬೆಂಡ್ ಇನ್ನೂ ಸಹ ಬರಲಿಲ್ಲ ಅಂತ, 10 ನಿಮಿಷದಲ್ಲಿ ನಾನು ಬರ್ತೇನೆ, ರೆಡಿಯಾಗಿರು ಅಂತ ಹೇಳಿದ್ದಾರೆ. ಈಗ ಗಂಟೆ 10 ನಿಮಿಷ ಅಲ್ಲ, 20 ನಿಮಿಷ ಆಯಿತು, ಆದರೆ ಸಹ ಇನ್ನೂ ಸಹ ಬರಲಿಲ್ಲ. ಫೋನ್ ಅಂತ ಒಂದಿಲ್ಲ, ಹೆಂಗೆ ಗೊತ್ತಿದೆ?
ಇದು ಬರ್ಬೇಡ, 5 ನಿಮಿಷ ಬರ್ಬೇಡ.
ತಂಗಿ ಮನೆಯಲ್ಲಿ ಪೂಜೆ ಮುಗೀತಂತ ಆಯಿತಾ, ನಾನು ಹೇಳಿದಲ್ಲ, ಸುಮ್ಮನೆ ನಾನೊಬ್ಬಳು ಹೊರಟು ಕೂತ್ಕೊಳ್ಳೋದು. ಅಲ್ಲಿ ಕೃಷ್ಣ ಮಠಕ್ಕೆ ಹೋದ್ರಂತೆ, ದೇವರ ಒಳಗೆ ಹೋಗುವಾಗ ಅಲ್ಲಿ ಪೂಜೆ ಆಗ್ತಾ ಇತ್ತಂತೆ. ಸೊ ಅಲ್ಲಿ ಪೂಜೆ ಆಗುವಾಗ ಅರ್ಧದಲ್ಲಿ ಬಿಟ್ಟು ಬರೋದು ಹೇಗೆ ಅಂತ ಆಯ್ತಂತೆ ಇವರಿಗೆ. ಅದಕ್ಕೆ ಪೂಜೆ ಮುಗಿಸಿಕೊಂಡು ಬಂದ್ರಂತೆ. ಈಗ ಫೋನ್ ಸಹ ಬಂತ ಅವಳದು, ಯಾಕೆ ಬರಲಿಲ್ಲ ಇದು ಸಹ, ನಾನೆಂತ ಮಾಡೋದು? ದೇವರಿಗೆ ಅಂತ ಹೇಳಿ ಹೂವೆಲ್ಲ ಇದು ಮಾಡಿಟ್ಟದೆ, ಬೇರ್ಪಡಿಸಿಟ್ಟದ್ದು. ಹಾಗೆ ನನ್ನ ಹಸ್ಬೆಂಡ್ ಉಂಟಲ್ಲ, ಕೃಷ್ಣ ಮಠಕ್ಕೆ ಹೋದರೆ ಅಲ್ಲಿ ಸಂಧ್ಯಾ ವಂದನೆ ಎಲ್ಲ ಮುಗಿಸಿ ಮಡಿಯಲ್ಲಿ ದೇವರ ದರ್ಶನ ಮಾಡಿ ಪೂಜೆ ಎಲ್ಲ ಮುಗಿಸಿಕೊಂಡೇ ಬರೋದು. ಹಾಗೆ ಅವರಿಗೆ ಇವತ್ತು ಕೂಡ ಅಲ್ಲಿಂದ ಅರ್ಧದಲ್ಲಿ ಬರಲಿಕ್ಕೆ ಮನಸ್ಸಾಗಲಿಲ್ಲ, ಹಾಗೆ ಎಲ್ಲ ಮುಗಿಸಿಕೊಂಡೇ ಬಂದಿದ್ದಾರೆ. ಬರುವಾಗ ಇಲ್ಲಿ ಪೂಜೆ ಎಲ್ಲ ಆಗಿ ಊಟದ ಸಿದ್ಧತೆ ಕೂಡ ಆಗಿತ್ತು. ಹಾಗಾಗಿ ನಾವು ಬಂದವರೇ ಸೀದಾ ಊಟಕ್ಕೆ ಕುಳಿತುಕೊಂಡದ್ದು. ತುಂಬ ವಿಶೇಷವಾಗಿ ಇವರು ದುರ್ಗಾ ನಮಸ್ಕಾರ ಪೂಜೆ ಮಾಡ್ತಾರೆ. ತುಂಬ ಜನರನ್ನೆಲ್ಲ ಕರೀತಾರೆ, ಬಗೆ ಬಗೆಯ ಭಕ್ಷ್ಯ ಭೋಜಗಳನ್ನೆಲ್ಲ ಮಾಡ್ತಾರೆ. ಹಾಗೆಯೇ ನಾವು ತಂಗಿಯವರದ್ದೆಲ್ಲ ಊಟ ಆದ ನಂತರ ಮತ್ತೆ ಮನೆಗೆ ಮರಳಿ ಬಂದೆವು. ತುಂಬ ಬೇಗ ಸಹ ಪೂಜೆ ಆಗಿದೆ ಅಲ್ಲಿ.
ಎಷ್ಟು ಬಿಸಿಲುಂಟು, ಹಾಗೆ ಮಳೆ ಸಹ ಉಂಟು.
Hi, good morning, welcome to AshwiniVlogs. ಎಲ್ಲರಿಗೂ ಪ್ರೀತಿಯ ನಮಸ್ತೆ. ಇದು ನೆಕ್ಸ್ಟ್ ಡೇದು vlog ಆಯಿತಾ.
ಪೊಯ್ ಪೊಯ್ ಪೊಯ್. It's raining Bunty. ವರ್ಷ ಬಾರ ತಿಂದು ಎಂಚ ಪೋಪುಣ ವರ್ಷ ಸತ್ಯಲ್ಲ ವರ್ಷ ಸತ್ಯಲ್ಲ ವರ್ಷ ಎಂತಲ ಅಣ್ಣಿ ವರ್ಷ ಚೂರು ಎಂತಾಡು ಕೂತೊಂಡವಳು ವರ್ಷ ಎಂತಾಡು ಪೋಯ್ಬೇತು.
ನೀನು ಚಂಡಿ ಆಗ್ತೀಯಲ್ಲ, ಹಾಂ? ಒಳ್ಳೆ ಸ್ನೋಫಾಲ್ನ ಥರ ಉಂಟು, ಮಿಸ್ಟ್ ಮಿಸ್ಟ್. ಎಂತ ಮಾಡೋದು, ಎಂತ ಮಾಡೋದು ಈಗ? ನೋಡಿ, ನಿಂಗೋಸ್ಕರ ನಾ ಮಳೆಯಲ್ಲಿ ನಿಂತಿದ್ದೇನೆ. ಏನಿಲ್ಲ ಅರ್ಕಾಳು ಅರ್ಚ ಬಾಂಟನೆ ಬಿಚ್ಚರಾಪ್ರಿ ವೈಪರ್ಲಂದು ವೈಪರ್ಲ ಸೂಲ ಬಂಟಿ ನಾನು ಎಂಚ ಕಟ್ಟದೆ ಸುಲಮು ಎಂಕಾಪುಣ ಬುಡ್ಪಾಯರೈತೆ ಇಲ್ಲ ಆಯ್ತುಂಟ ಬುಡ್ಪಾಯರ ಆಪುಣ ಬುಡು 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 ಬುಡು. ಹಾಂ ಅಂದ ಪೋಯ್.
ಅವನನ್ನು ರಾತ್ರಿ ನಾವು ಕಟ್ಟಿ ಹಾಕೋದಾಯ್ತು. ಅಂದರೆ ಮಳೆ ನೀರು ಸಿಟೌಟಿಗೆ ಬಿದ್ದು ಅದರಲ್ಲಿ ಅವನು ಮಲಗಿದ್ರೆ ಅಂತ ಹೇಳಿ ಸೈಡಲ್ಲಿ ಕಟ್ಟೋದು. ಅದನ್ನು ನನ್ನ ಹಸ್ಬೆಂಡ್ ಎಂಥದೋ ಎಲ್ಲ ಮಾಡಿ ಅರ್ಕಳ ಹಾಕಿ ಇಟ್ಟಿದ್ರು. ಹೇಗೋ ಹರಸಾಹಸ ಮಾಡಿ ಅದನ್ನು ಬಿಡಿಸಿಕೊಂಡು ಬಂಟಿಯನ್ನೊಂದು ವಾಕಿಂಗ್ ಕರ್ಕೊಂಡು ಬಂದಾಯಿತು. ನಮಗೆ ಬಂಟಿಯನ್ನು ಕರ್ಕೊಂಡು ಹೋಗ್ಲಿಕ್ಕೆ ಉಂಟಲ್ಲ, ಎರಡು ಕಡೆ ಒಂದು ವಾಕಿಂಗ್ ಸ್ಪಾಟ್ ಉಂಟು. ಅವನು ಎಲ್ಲಿಗೆ ನಮ್ಮನ್ನು ಎಳೀತಾನೆ ಆ ಸೈಡ್ ಹೋಗೋದು. ಒಂದೊಂದು ಸತಿ ನನಗೆ ಎಲ್ಲಿ ಖುಷಿ ಆಗ್ತದೆ ಅಲ್ಲಿಗೆ ಸಹ ಹೋಗೋದು ಅಂತ ಉಂಟು. ಹಾಗೆ ಇವತ್ತು ನಾವು ಇನ್ನೊಂದು ಸೈಡ್ ಬಂದಿದ್ವಿ. ನನಗೆ ಈ ಪ್ಲೇಸ್ ಅಂದರೆ ತುಂಬ ಇಷ್ಟ. ಇಲ್ಲಿ ತುಂಬ ಮರ, ಭತ್ತದ ಗದ್ದೆ, ತೆಂಗಿನ ಮರ, ಮತ್ತು ಒಂಥರ ಗ್ರೀನರಿ ಆಯಿತಾ, ಮತ್ತು ಒಳ್ಳೆ ಸ್ಮೆಲ್. ಇಲ್ಲಿ ಕಸ ಎಲ್ಲ ಯಾರು ಸಹ ತಂದು ರಾಶಿ ಹಾಕೋದಿಲ್ಲ. ಮತ್ತೊಂದು ಕಡೆ ಉಂಟು, ಅಲ್ಲಿ ಯಾರು ಗೊತ್ತಿಲ್ಲ, ಇದು ರಾಶಿ ರಾಶಿ ಕಸ ತಂದು ಹಾಕೋದು, ಗಲೀಜು ಮಾಡಿ ಹಾಕೋದು ಆಯಿತಾ.
ನಾನಿದಿಲ್ಲಿ ಫಸ್ಟ್ ಟೈಮ್ ನೋಡೋದಾಯ್ತಾ ದನ ಕಟ್ಟುದು. ಅಂದರೆ ಕಟ್ತಾ ಇದ್ರೂ ಕಾಣ್ತದೆ, ನಮಗೆ ನೋಡಲಿಕ್ಕೆ ಸಿಗಲಿಲ್ಲ. ನಾವು ಬರುವಾಗ ಒಮ್ಮೊಮ್ಮೆ ಬೇಗ ಆಗ್ತಿತ್ತು ಹಾಗೆ, ಇಲ್ಲದೆ ಬೇರೆ ದಾರಿಯಲ್ಲಿ ಹೋಗ್ತಿದ್ದೆವು ನಾವು ವಾಕಿಂಗ್. ಇವತ್ತು ಫಸ್ಟ್ ಟೈಮ್ ಖುಷಿ ಆಯ್ತು ನನಗೆ ಮೇಯ್ದು ನೋಡಲಿಕ್ಕೆ, ಇಲ್ಲಿ ಸಹ ಸಿಕ್ಕಿತಲ್ಲ ಹೇಳಿ. ಇದು ನನಗೆ ಗ್ರೀನ್ ಟೀ ಮಾಡಲಿಕ್ಕೆ ತುಳಸಿ ಕೊಯ್ತಾ ಇದ್ದೇನೆ.
ತುಳಸಿ, ಒಳ್ಳೆಮೆಣಸು, ಅರಶಿನ ಹಾಕಿ ನಾನು ಕುದಿಲಿಕ್ಕೆ ಇಟ್ಟು ಹೂ ಕೊಯ್ಲಿಕ್ಕೆ ಹೋದಾಯ್ತಾ. ನಮ್ಮಲ್ಲಿ ಈಗ ಹೇಗೆ ಅಂತ ಹೇಳಿದರೆ, ಹೂವನ್ನು ಸಪ್ರೇಟಾಗಿ ನಾವು ಕೊಯ್ಬೇಕಂತೆ, ಮತ್ತು ತುಳಸಿಯನ್ನು ಸಪ್ರೇಟ್ ಕೊಯ್ಬೇಕಂತೆ. ಎರಡನ್ನು ಕೂಡ ಒಟ್ಟೊಟ್ಟಿಗೆ ಕೊಯ್ಲಿಕ್ಕಿಲ್ಲ ಅಂತೆ, ಅದು ಶಾಸ್ತ್ರ ಅಂತೆ. ಆಮೇಲೆ ಇನ್ನೊಂದು ಶಾಸ್ತ್ರ ಎಂತ ಅಂತ ಹೇಳಿದರೆ, ತುಳಸಿ ದಿನಾ ಸಹ ನಾವು ದಿನಾಲು ಸಹ ಕೊಯ್ಬಾರ್ದಂತೆ. ಒಮ್ಮೆಲೆ ಕೊಯ್ದು ತೆಗೆದಿಟ್ಟುಕೊಂಡು ಒಂದು ಸ್ವಲ್ಪ ದಿವಸ ಕಳೆದ ಮೇಲೆ ಹಾಗೆ ನಾವು ಕೊಯ್ಬೇಕಂತೆ.
ನಿಮಗೊಂದು ಪ್ರಶ್ನೆ, ಮುತ್ತು ಮಲ್ಲಿಗೆ ಹೂವಿನಲ್ಲಿ ಎಷ್ಟು ದಳ ಅಂತ ಹೇಳಿ ನೀವು ಹೇಳಬೇಕಾಯ್ತಾ? ಮುತ್ತು ಮಲ್ಲಿಗೆ ಹೂ ಗೊತ್ತುಂಟಲ್ಲ ನೋಡಿ, ಇದೆ ನಾನು ದಿನಾ ಕೊಯ್ತೇನೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ದಿನಾ ನಾನು ಕೊಯ್ತೇನೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೇನೆ ಮುತ್ತು ಮಲ್ಲಿಗೆ ಹೂವು. ನಿಮಗೆ ಈಗ ಕ್ಲಿಯರ್ ಕಾಣ್ತಾ ಉಂಟಲ್ಲ. ಮುತ್ತು ಮಲ್ಲಿಗೆ ಹೂವಿನಲ್ಲಿ ಎಷ್ಟು ದಳ ಅಂತ ಕೇಳಿದರೆ ನೀವು 5 ದಳ ಅಂತ ಹೇಳ್ತೀರಿ. ಇಲ್ಲ, ನನಗೆ ಒಂದು 6 ದಳದ ಹೂ ಕೂಡ ಸಿಕ್ಕಿದೆ ಅಂತ ನಾನು ಹೇಳ್ತೇನೆ ನೋಡಿ. ಇದರಲ್ಲಿ 6 ದಳ ಉಂಟು. ಈ ಕೇಪಳ ಹೂವಿನಲ್ಲಿ ಕೂಡ ಹಾಗೆ ಅಲ್ಲ, 5 ದಳ ಎಲ್ಲ ಸಿಕ್ಕಿದರೆ ದೇವರಿಗೆ ನಾವು ತೆಗೆದಿಡ್ತೇವಲ್ಲ, ಹಾಗೆ ಇದರಲ್ಲಿ 6 ದಳ.
ಇದೆಲ್ಲ ಗಿಡ ಉಂಟಲ್ಲ, ನಾವು ಬಂದು ನೆಟ್ಟದಲ್ಲ ಆಯಿತಾ, ನಮಗಿಂತ ಮೊದಲು ಈ ಮನೆಯಲ್ಲಿ ಇದ್ದವರೆಲ್ಲ ನೆಟ್ಟು ಬೆಳೆಸಿದ ಗಿಡ. ಹಾಗೆ ನಮಗೆ ತುಂಬ ಉಪಕಾರ ಆಯಿತು. ಹಾಗೆ ನಾವು ಕೂಡ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ಒಳ್ಳೆಯ ಕೆಲಸ ಮಾಡಿದರೆ ಬೇರೆಯವರಿಗೂ ಉಪಕಾರ ಆಗ್ತದೆ, ಹಾಗೆ ಬೇರೆಯವರಿಂದ ನಮಗೆ ಸಹ ಉಪಕಾರ ಆಗ್ತದೆ. ಇದು ಸಹ ಹಾಗೆ ದಾಸವಾಳದ ಗಿಡ ನಾವು ಬರುವಾಗ ಎಲ್ಲ ಕಟ್ಟಿಂಗ್ ಆಗಿ ಎಲ್ಲ ಇತ್ತು. ಈಗ ಚಂದ ಹೂ ಬಿಡ್ತದೆ, ತುಂಬ ಹೂವು ಆಗ್ತದೆ ಅದರಲ್ಲಿ. ಹಾಗೆ ಮನೆ ಹಿಂದುಗಡೆ ಸಹ ಹಾಗೆ ಆ ಬಿಳಿ ಕಲರ್ ಇದೊಂದು ಉಂಟು, ಇದಕ್ಕೆ ಕಾಕಡ ಅಂತಲ್ಲ, ಇನ್ನೊಂದು ಪರಿಮಳ ಇಲ್ಲದ ಇನ್ನೊಂದು ಮಲ್ಲಿಗೆ ಹೂ. ಇದು ಸಹ ನಮಗೆ ತುಂಬ ದೇವರಿಗೆಲ್ಲ ಕೊಯ್ಲಿಕ್ಕೆ ಸಿಗ್ತದೆ. ಹಾಗೆ ಮತ್ತು ನೀರು ಹಾಕ್ತಾ ಇದ್ದರೆ ತುಂಬ ಹೂವು ಆಗ್ತದೆ. ಹಾಗೆ ನನಗೆ ಮನೆಯಲ್ಲಿ ಈಗ ಇಲ್ಲಿ ತುಳಸಿ, ಬಿಳಿ ಹೂ ಮತ್ತು ಇದು ಮುತ್ತು ಮಲ್ಲಿಗೆ ಹೂ ಬೇಕಾದಷ್ಟು ಸಿಗ್ತದೆ. ಮತ್ತು ಪಾರಿಜಾತದ ಗಿಡ ಸಹ ಹಾಗೆ, ಅದು ಮೊನ್ನೆ ಮಳೆಗೆ ಬಿದ್ದದು ಅಂತ ಬಿದ್ದು ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಟಿದ್ದೇವೆ ನಾವು ಅದನ್ನು. ಹಾಗೆ ಆ ಪಾರಿಜಾತದ ಗಿಡದಲ್ಲಿ ಉಂಟಲ್ಲ, ಎಷ್ಟು ಪಾರಿಜಾತ ಆಗ್ತಿತ್ತು. ನಾವು ಕೃಷ್ಣ ಮಠಕ್ಕೆ ಹೋಗುವಾಗ ಪ್ರತಿ ಸರ್ತಿ ರಾಶಿ ರಾಶಿ ಕೊಂಡೋಗ್ತಿದ್ದೆವು ಪಾರಿಜಾತ ಮತ್ತು ತುಳಸಿಯನ್ನು ಕೊಯ್ದು. ಆಗ ಅವರು ಹೇಳಿದರು ತುಳಸಿ ಮತ್ತು ಹೂವನ್ನು ಒಟ್ಟಿಗೆ ಎಲ್ಲ ತರಬಾರ್ದು ಅಂತ. ಹಾಗೆ ತುಂಬ ಶಾಸ್ತ್ರ ಎಲ್ಲ ಉಂಟು. ಹಾಗೆ ನನ್ನ ಹಸ್ಬೆಂಡಿದು ಪೂಜೆ ಸಹ ಹಾಗೆ ಈಗ ತುಂಬ ಉದ್ದಾಗಿದೆ ಎಲ್ಲ ಶಾಸ್ತ್ರ ಎಲ್ಲ ಮಾಡಲಿಕ್ಕೆ ಹೋಗಿ ತುಂಬ ವಿಶೇಷವಾದ ವಿದ್ಯೆಗಳನ್ನೆಲ್ಲ ಶಾಸ್ತ್ರಗಳನ್ನೆಲ್ಲ ಅವರಲ್ಲಿ ಕಲಿತಾ ಇದ್ದಾರೆ ಆಯಿತಾ.
ಇಂದ್ರಾಯ ವಾದಾವೇ ಸುಧಾ ಭವಾನಿ ಯೋಧಿ
ಹಾಗೆ ಅಲ್ಲಿ ನನ್ನ ಗ್ರೀನ್ ಟೀ ಕೂಡ ರೆಡಿ ಆಯ್ತಾಯ್ತು. ಇದಕ್ಕೆ ನನಗೆ ಅರಶಿನ ಹಾಕಲಿಕ್ಕೆ ಮರ್ತೇ ಹೋದೆ. ಹಾಗೆ ಅದನ್ನು ಹಿಡ್ಕೊಂಡು ನನಗೆ ಟ್ಯಾರಸ್ಗೆ ಬಂದು ಕುಡಿದು ಅಂತ ಹೇಳಿದರೆ ತುಂಬ ಖುಷಿಯಾಗೋದು. ಅಂದರೆ ಅಲ್ಲಿ ತುಂಬ ಹಕ್ಕಿಗಳೆಲ್ಲ ಇರ್ತದೆ ಚಿಲಿಪಿಲಿ ಚಿಲಿಪಿಲಿ ಮಾಡಿಕೊಂಡು. ಹೀಗೆ ಪೂಜೆ ಎಲ್ಲ ಆದಮೇಲೆ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಬಂಟಿಗೆ food ಮಾಡಲಿಕ್ಕೆ ಹೊರಟೆ ನಾನು.
ಹಾಯ್, ನೋಡಿ ನಾನು ಹೊರಟೆ ಎಲ್ಲ ಆಯಿತು. ಎಲ್ಲಿಗೋ ಒಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೇವೆ. ನವರಾತ್ರಿ ಅಂದರೆ ಹಾಗೆ ಅಲ್ವಾ, ಎಲ್ಲ temple ವಿಸಿಟ್. ಸೊ ಬನ್ನಿ ನೀವು ಕೂಡ ಎಲ್ಲಿಗೆಲ್ಲ ಹೋಗ್ತಾ ಇದ್ದೇವೆ ಅಂತ ಹೇಳಿ ನೋಡುವ.
ಹಾಗೆ ನಾನು ಮನೆಯಿಂದ ಹೊರಟುಂಟಲ್ಲ ಸೀದಾ ವಿದ್ಯಾಪೀಠಕ್ಕೆ ಬಂದೆ. ಇಲ್ಲಿ ನಮ್ಮ ಸ್ಕೂಲಿನ ಕಂಪ್ಯೂಟರ್ ಲ್ಯಾಬ್ ಇದು ಇನಾಗ್ರೇಷನ್. ಹಾಗೆ ಆ ಇನಾಗ್ರೇಷನ್ ಫಂಕ್ಷನಲ್ಲಿ ಪಾರ್ಟಿಸಿಪೇಟ್ ಎಲ್ಲ ಮಾಡಿದೆವು. ಅಲ್ಲಿ ಒಬ್ಬರು ಒಂದು ಸ್ಪೆಷಲ್ ಟೈಪ್ ಇದ್ದು ಕೀಬೋರ್ಡ್ ಎಲ್ಲ ಮಾಡಿ ನಮಗೆ ಕೊಟ್ಟಿದ್ರು ಆಯಿತಾ. ಅದರಲ್ಲಿ ಸಂಸ್ಕೃತ ಅಕ್ಷರ, ಇಂಗ್ಲೀಷ್, kannada ಈ ಥರ ವೆರೈಟಿ ಅಕ್ಷರ. ಆಮೇಲೆ ನಮ್ಮದು ಅಲ್ಲಿ ಫೋಟೋ ಸೆಷನ್ ಎಲ್ಲ ಆಯಿತು. ಫೋಟೋ ಸೆಷನ್ ಎಲ್ಲ ಆಗಿ ಆದ ಮೇಲೆ ನಾನು ಮತ್ತು ನನ್ನ ಹಸ್ಬೆಂಡ್ ಒಂದು ಟೆಂಪಲಿಗೆ ಹೊರಟೆವು.
ಜಯದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು, ಕನ್ನರ್ಪಾಡಿ.
ಉಡುಪಿಯಲ್ಲಿ ಒಂದು ವಿಶೇಷ ಎಂತ ಅಂತ ಹೇಳಿದರೆ, ಕೃಷ್ಣ ದೇವರ ಅಷ್ಟ ಮಹಿಷಿಯರ ಟೆಂಪಲ್ಗಳು ಅಲ್ಲಿ ಉಡುಪಿಯ ಸುತ್ತಮುತ್ತ, ಅಂದರೆ ಕೃಷ್ಣ ಮಠದ ಸುತ್ತಮುತ್ತ ಹತ್ರ ಹತ್ರದಲ್ಲಿ ಇದೆ ಅಂತ ಆಯಿತಾ. ಹಾಗೆ ಆ 8 ದುರ್ಗಾ ಟೆಂಪಲಲ್ಲಿ ಕೂಡ ಭಯಂಕರ ಗೌಜಿಯಲ್ಲಿ ನವರಾತ್ರಿ ಆಗ್ತದೆ. ಎಲ್ಲ ಕಡೆ ಕೂಡ ಚಂಡಿಕಾ ಹೋಮ, ಆಮೇಲೆ ಮಧ್ಯಾಹ್ನದ ಅನ್ನಪ್ರಸಾದ ವಿತರಣೆ ಎಲ್ಲ ಭಾರಿ ಗೌಜಿ ಅಂತ ಹೇಳಿದರೆ ಭಾರಿ ಗೌಜಿ ಅಂತೆ. ಹಾಗೆ ನಾವು ಒಂದೊಂದೇ ದೇವಸ್ಥಾನಕ್ಕೆಲ್ಲ ಹೋಗುವ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡೆವು. ಹಾಗೆ ಇಲ್ಲಿಗೆ ಸಹ ಬರುವಾಗ ಇಲ್ಲಿ ನಮಗೆ ದೇವರ ಅನ್ನಪ್ರಸಾದ ಎಲ್ಲ ಸಿಕ್ಕಿತು. ಒಂದು ಎಷ್ಟು ಗ್ರ್ಯಾಂಡಾಗಿ ಮಾಡಿದರು ಅಂತ ಹೇಳಿದರೆ ಇಲ್ಲಿ
ಆಶ್ಚರ್ಯ ಆಯಿತು, ಇಷ್ಟು ಸಾವಿರಗಟ್ಟಲೆ ಜನಕ್ಕೆ ಸಹ ಹೀಗೆಲ್ಲ ಒಂದು ವ್ಯವಸ್ಥೆ ಮಾಡ್ತಾರಲ್ಲ ಅಂತ ಹೇಳಿ. ಆಮೇಲೆ ಅಲ್ಲಿ ಒಂದು ಸಣ್ಣ ಫೋಟೋ ಎಲ್ಲ ನಾವು ತೆಕ್ಕೊಂಡು ಮುಂದೆ ಬರುವಾಗ ಭಾರಿ ಚಂದದ ರಥ ಕಂಡಿತಾಯಿತು. ಎಷ್ಟು ಚಂದದ ರಥ ಗೊತ್ತುಂಟ. ಹಾಗೆ ಅದರದ್ದು ಸಹ ಒಂದು ಶೂಟಿಂಗ್ ಮಾಡಿ ಅದರೊಟ್ಟಿಗೆ ಸಹ ಒಂದು ಸೆಲ್ಫಿ ಎಲ್ಲ ತೆಕ್ಕೊಂಡು ಆಮೇಲೆ ನಾವು ಹೊರಗೆ ಬರುವಾಗ ಅಲ್ಲಿ ನೋಡ್ತೇವೆ ಎಷ್ಟು ಒಂದು ಹೊರೆ ಕಾಣಿಕೆ ಬಂದಿದೆ ಗೊತ್ತುಂಟು. ಎಂಥ ಕುಂಬಳಕಾಯಿ ಎಲ್ಲ ನೋಡಿ ಅಂತೆ. ಇಲ್ಲಿ ನೋಡಿ ಟೊಮೆಟೊ ಎಲ್ಲ ಯೂಸ್ ಮಾಡ್ತಾರೆ. ನಮ್ಮ ಶ್ರೀಕೃಷ್ಣ ಮಠದಲ್ಲಿ ಉಂಟಲ್ಲ ಟೊಮೆಟೊ ವರ್ಜ್ಯ ಆಯಿತಾ, ಸಾರಿಗೆ ಟೊಮೆಟೊ ಹಾಕಲಿಕ್ಕಿಲ್ಲ. ಇದು ನೋಡಿ ಒಂದು ಕೆರೆ ಇಲ್ಲಿದ್ದು, ಭಯಂಕರ ವಿಶೇಷವಾದ ಕೆರೆ. ಎಲ್ಲ ಟೆಂಪಲಲ್ಲಿ ಕೂಡ ನಾವಿಲ್ಲಿ ಕೆರೆಗಳನ್ನು ನೋಡ್ಬೋದು. ಹಾಗೆ ಇನ್ನು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ಎಲ್ಲ ನಿಮಗೆ ಒಂದೊಂದು ಕೃಷ್ಣನ ಅಷ್ಟಮಹಿಷಿಯರ temple ವಿಸಿಟ್ನ ವೀಡಿಯೋಸ್ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಹಾಗೆ ಎಲ್ಲ ವೀಡಿಯೋಗಳನ್ನು ಕೂಡ ನೋಡಿ. ಎಲ್ಲ ಟೆಂಪಲ್ಗೆ ಹೋಗಲಿಕ್ಕೆ ಆಗ್ತದೆ ಇಲ್ವಾ ಅಂತ ಗೊತ್ತಿಲ್ಲ, ನಾವು ಟ್ರೈ ಮಾಡ್ತೇವೆ ಆದಷ್ಟು ನಿಮಗೆ ತೋರಿಸ್ಲಿಕ್ಕೆ ಆಯಿತಾ, ಹೋಗಲಿಕ್ಕೆ ಕೂಡ. ಹಾಗೆ ಇಲ್ಲೆಲ್ಲ ಇದನ್ನೆಲ್ಲ ನೋಡಿಕೊಂಡು ಎಂತ ಸಹ ಪರ್ಚೇಸ್ ಮಾಡಲಿಲ್ಲ, ನೋಡಿಕೊಂಡು ಮುಂದೆ ಬಂದೆವು. ಸೊ ಈ video ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ಆಯಿತಾ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Stay happy, healthy and fit. Jai Shri Krishna, Jai Shriram, Jai ಮುಖ್ಯ ಪ್ರಾಣ ದೇವರು. ಎಲ್ಲರಿಗೆ ಕೂಡ ಒಳ್ಳೆಯದನ್ನು ಮಾಡಲಿ. ಮತ್ತೊಂದು ಎಂತ ಗೊತ್ತುಂಟ, ಇಲ್ಲಿ ದುರ್ಗಾ ದೇವಸ್ಥಾನ ಅಂತ ಹೇಳ್ತಾರಲ್ಲ, ಆದರೆ ಅದು ಕೃಷ್ಣನ ಅಷ್ಟಮಹಿಷಿಯರ temple ಅಂತ ಕೂಡ ಹೇಳ್ತಾರೆ. ಯಾಕೆ ಗೊತ್ತು.